ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಸ್ನೇಹಿತರೆ, ಇವತ್ತು ನಾವು ಗಣೇಶನ್ನ ಕೂರಿಸಿದ್ದೀವಿ. ಸೊ ಇವತ್ತಿನ ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಬೆಳಗ್ಗೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಸೊ ಬೆಳಗ್ಗೆನೇ ಒಂದ್ಸತಿ ಪ್ರಸಾದಕ್ಕೆ ಅಂತ ಕಳಿಸಿದ್ದೆ, ಅವ್ರು ಇನ್ನೂ ರೆಡಿನೇ ಮಾಡಿರಲಿಲ್ಲ. ಸೊ ಹಾಗಾಗಿ ಬಿಡು, ಸಂಜೆನೇ ಪ್ರಸಾದಕ್ಕೆ ಕೊಟ್ಟರಾಯಿತು ಅಂತ ಹೇಳ್ಬಿಟ್ಟು 6 kgಯಷ್ಟು ಜಿಲೇಬಿಯನ್ನು ತರಿಸಿದ್ದೀನಿ. ಸೊ ಬನ್ನಿ, ಹೇಗೆ ನಮ್ಮ ಹುಡುಗರೆಲ್ಲ ಸೇರಿ ಅಲಂಕಾರ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಪ್ರತಿ ವರ್ಷ ಅರೇಂಜ್ ಮಾಡೋದಕ್ಕಿಂತ ಈ ವರ್ಷ ವಿಭಿನ್ನವಾಗಿ ಸ್ವಲ್ಪ ವಿಜೃಂಭಣೆಯಿಂದನೇ ಅರೇಂಜ್ ಮಾಡಿದರು. ಇದರಲ್ಲಿ ಮೇನ್ ಏನಪ್ಪ ಅಂದರೆ ಪಾರ್ವತಿ ಆಂಟಿ ಮಗ ಮತ್ತು ಅವ್ನ ಫ್ರೆಂಡ್ಸೇ ಸೇರಿ ಮಾಡಿದಿದ್ದು. ಪಾಪ ಸುಳ್ಳು ಹೇಳ್ಬಾರ್ದು. ಒಂದು 4ರಿಂದ 5 ವರ್ಷದ ಮುಂಚೆ ಶುರು ಮಾಡಿದ್ದು ಮಾಡೋಣ ಅಂತ ಹೇಳಿ, ಅದು ಹಾಗೆ ಕಂಟಿನ್ಯೂ ಆಗ್ತಾ ಇದೆ.
ನಮಸ್ತೆ ಗಣಪತೆ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಧರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ ತ್ವಂ.
ಭಾಗ್ಯನೂ ಕೂಡ ಜಾಯಿನ್ ಆದ್ಲು. ನಮ್ಮ ಏರಿಯಾದವರೆಲ್ಲ ಕೂಡ ಬಂದರು. ಸೊ ಚೇರೆಲ್ಲ ಹಾಕಿ ಅರೇಂಜ್ ಮಾಡಿದರು, ಮಧ್ಯದಲ್ಲಿ ಜಾಗ ಬಿಟ್ಟು ಹಾಗೆ ಕುತ್ಕೊಳ್ಳಿಕ್ಕೆ ಅಂತ ಹೇಳಿ. ಸುಮಾರು ಜನ ಬಂದಿದ್ದರು ಸ್ನೇಹಿತರೆ. ಒಂದು 100-150 ಜನಕ್ಕೆ ಅಡುಗೆ ಅಂತ ಮಾಡಿಸಿದ್ದು. ಬಟ್ ಮೋರ್ ದೆನ್ 200ಕ್ಕೂ ಅಧಿಕ ಜನ ಬಂದು ಊಟ ಮಾಡಿದ್ರು. ಅದು ಖುಷಿ ಪಡೋಂಥ ಒಂದು ವಿಷಯ ಅಂತ ಹೇಳ್ಬೋದು. ಡೆಕೋರೇಷನ್ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಫಸ್ಟು ನಾನಿಲ್ಲಿ ಜಿಲೇಬಿ ನಾನು ಪ್ರಸಾದವಾಗಿ ತೊಗೊಂಬಂದಿದ್ದೆ, ಒಂದು 6 kg ಜಿಲೇಬಿನ. ಆಮೇಲೆ ಬಜ್ಜಿ ಮಾಡಿಸಿದ್ವಿ, ಒಂದು 150 ಬಜ್ಜಿಯಷ್ಟು ಬಜ್ಜಿ ಮಾಡಿಸಿದ್ದು. ಇದು ಚಟ್ನಿ, ಎಲ್ಲವೂ ಕೂಡ ರೆಡಿ ಮಾಡಿಸಿ ತೊಗೊಂಡು ಬಂದುಬಿಟ್ಟಿದ್ವಿ. ಹಾಗೆ ಪಲಾವು. ಸೊ ಇದನ್ನೆಲ್ಲ ನಮಗೇನು ವಹಿಸಿರಲಿಲ್ಲ, ಎಲ್ಲ ಅವ್ರ ಫ್ರೆಂಡ್ಸು ಅವರೇ ಮಾಡಿದರು. ಹಾಗೆ ಕೇಸರಿ ಬಾತು, ಪಲಾವ್ ಬಂದು 2 ದೊಡ್ಡ ದೊಡ್ಡ ಬಾಕ್ಸ್ ಅಷ್ಟಿತ್ತು ಸ್ನೇಹಿತರೆ.
ಮಂಗಳಾರತಿ ತಗೊಳ್ಳಿ ಎಲ್ಲರೂ.
ಮಾನಸ ಲೇಔಟ್ನ ಎಲ್ಲ
ಗಣೇಶನ್ ನೋಡ್ಬೇಡ್ರಿ, ನಾನು ಫೋಟೋ ತೆಗೆದು ನೋಡಿ.
ಸರಿಯಾಗಿ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಈಗ ಟಮಟೆ ಬಾರಿಸೋರು ಟಮಟೆಯನ್ನು ಬಿಸಿ ಮಾಡಿಕೊಂಡು ಬಾರಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ನೋಡಿ, ಶಾಂತ ಆಂಟಿ ಎಲ್ಲರಿಗೂ ಕೋಲಾಟ ಆಡೋಣ ಬನ್ನಿ ಅಂದ್ಬಿಟ್ಟು ಕೋಲು ಎತ್ಕೊಂಡ್ಬರ್ತಾರೆ.
ಏನೋ ಒಂಥರ ಖುಷಿ ಆಯ್ತು ಎಲ್ಲರಿಗೂ ಕೋಲಾಟ ಆಡಿ. ಹಳೇ ನಮ್ಮ ಸಾಂಸ್ಕೃತಿಕ ಜಾನಪದದ ಶೈಲಿಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಆಸೆ ಇತ್ತು. ಸೊ ಇದೊಂದು ಎಲ್ಲರೂ ಸೇರಿ ಮಾಡಿದ್ದು ಒಂಥರ ಸಂತೋಷ ಆಯಿತು. ಆ್ಯಕ್ಚುಲಿ ಇದನ್ನು ನಾವು ಯಾರೂ ಅರೇಂಜ್ ಮಾಡಿರಲಿಲ್ಲ, ಶಾಂತ ಆಂಟಿನೇ ಕೋಲೆಲ್ಲ ತೊಗೊಂಡು ಬಂದಿದ್ರು. ಇದು ಫಸ್ಟ್ ಟೈಮು ನಾನು ಈ ರೀತಿ ಡ್ಯಾನ್ಸ್ ಮಾಡಿದ್ದು, ಎಂಜಾಯ್ ಮಾಡಿದ್ದು. ಸೊ ಈಗ ನೋಡಿ ನಮ್ಮ ಪಾರ್ವತಿ ಆಂಟಿ, ಭಾಗ್ಯ, ನಮ್ಮ ಏರಿಯಾದವರೆಲ್ಲ ಹೆಂಗೆ ಡ್ಯಾನ್ಸ್ ಮಾಡ್ತಾರೆ.
ಆಮೇಲೆ ನಮ್ಮ ಮಾಡಿ ಮೇಲೆ ಹೋಗಿ ನಿಂತ್ಕೊಂಡು ಪಟಾಕಿಯನ್ನು ಹೊಡೆದ್ರು. ಸೊ ಯೂಶ್ವಲಿ ಪಟಾಕಿ ಹೊಡಿತಿರ್ಲಿಲ್ಲ, ಇದೇ ಫಸ್ಟ್ ಪಟಾಕಿ ಹೊಡೆದಿದ್ದು. ಸೊ ಎನ್ವಿರಾನ್ಮೆಂಟ್ ಪಲ್ಯೂಟ್ ಆಗುತ್ತೆ ಅಂಥೇಳಿ ಜಾಸ್ತಿ ಹೊಡಿಸ್ಲಿಲ್ಲ. ಸೊ ಆಮೇಲೆ ಎಲ್ಲ ಹುಡುಗರು, ಎಲ್ಲ ಮಕ್ಕಳು ಸೇರಿ ಡ್ಯಾನ್ಸ್ ಮಾಡ್ತೀವಿ ಅಂತ ಮಾಡಿದ್ರು. ಪ್ರಸಾದಕ್ಕೆ ಈಗಾಗಲೇ ತುಂಬ ಜನ ಬಂದು ಕ್ಯೂ ನಿಂತಿದ್ರು, ಅಡ್ಡಡ್ಡ ನಿಂತ್ಕೊಂಡ್ಬಿಟ್ಟಿದ್ರು ರಸ್ತೆಗೆ. ಸೊ ನಾನೇನು ಮಾಡಿದೆ, ಒಂದು ಕೆಲಸ ಮಾಡಿ, ಅಡ್ಡಡ್ಡ ಬೇಡ, ಉದ್ದುದ್ದಕ್ಕೆ ನಿಂತ್ಕೊಂಬಿಡಿ, ಓಡಾಡೋರ್ಗೂ ಸರಿ ಹೋಗುತ್ತೆ ಅಂತ ಹೇಳಿ ಉದ್ದುದ್ದ ನಿಲ್ಲಿಸಿದ್ವಿ. ಮೊದಲಿಗೆ ಪ್ರಸಾದನ ಹುಡುಗರೇ ಕೊಡ್ತಾಯಿದ್ರು. ಬಟ್ ನಾನು ಆಮೇಲೆ ಏನು ಮಾಡಿದೆ, ನೋಡ್ರಪ್ಪ ನಿಮ್ಗಿನ್ನೂ ಬೇಜಾನ್ ಕೆಲಸ ಇರುತ್ತೆ, ಒಂದು ಕೆಲಸ ಮಾಡಿ, ಹೆಂಗಸ್ರೆಲ್ಲ ನಿಂತಿರ್ತಾರೆ ನಮ್ಮ ಏರಿಯಾದವರು, ಅವ್ರನ್ನ ಕರೆಸಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಪ್ರಸಾದ ಕೊಡಲಿಕ್ಕೆ ಹೇಳಿದೆ.
ಭಕ್ತಾದಿಗಳಲ್ಲಿ ವಿನಂತಿ, ದರ್ಶನ ಪಡೆದ ನಂತರ ಎಲ್ಲರೂ ಪ್ರಸಾದ ವಿನಿಯೋಗದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಈ ಮೂಲಕ ಕೋರಲಾಗಿದೆ.
ಆ ನಂತರ ನಮ್ಮ ಏರಿಯಾದಲ್ಲಿ ಹಿರಿ ತಲೆಯಾಗಿರುವಂತಹ ಪಾರ್ವತಮ್ಮ ಆಂಟಿ ಇದ್ದಾರಲ್ಲ, ಅವರ ಅತ್ತೆನ ಕೆಳಗಡೆ ಬಂದರು. ಬಂದ್ಬಿಟ್ಟು ಅಜ್ಜಿ ನಡಿ ಅಜ್ಜಿ ಡ್ಯಾನ್ಸ್ ಮಾಡು ಅಂತ ಅಂದೆ. ಓ ಬಾ ಮಾಡಿಸು ಅಂತೇಳಿ ಅಜ್ಜಿ ಮಾಡ್ತು. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಗೊತ್ತು, ಎಲ್ಲರೂ ಓ ಅಂತ ಕಿರ್ಚ್ತಾ ಇದ್ವಿ. ಅಜ್ಜಿ ಒಂದು ಎರಡು ಸತಿ ಬಂತಪ್ಪ ಡ್ಯಾನ್ಸ್ ಮಾಡಲಿಕ್ಕೆ. ಆಮೇಲೆ ಅಕ್ಕಪಕ್ಕದ ಹುಡುಗರೆಲ್ಲ ಬಂದಿದ್ರು, ಅಕ್ಕಪಕ್ಕದ ರೋಡವರು ಮತ್ತು ನಮ್ಮ ಏರಿಯಾ ಹುಡುಗರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಬಂದು ಫೋಟೋನ ತಗೊಂಡ್ರು. ಸೊ ನಾವು ಇಲ್ಲಿ ನಾನು, ಪಾರ್ವತಿ ಆಂಟಿ, ಭಾಗ್ಯ ಹಾಗೂ ನಮ್ಮ ಚಿಲ್ಟಾರಿ ಸಚ್ಚಿತ್ ಇಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನಲ್ವ, ನೋಡ್ತಿದ್ದಂಗೆ ಇಷ್ಟು ಉದ್ದ ಬೆಳೆದ್ಬಿಟ್ರು ಮಕ್ಕಳು. ಎಲ್ಲರೂ ಕೂಡ ಫೋಟೋನ ತೆಗೆದ್ವಿ. ಆಮೇಲೆ ಇಲ್ಲಿ ಸುಮಾರು ಜನ ಬಂದು ನಿಂತ್ಕೊಂಡ್ರು. ಇವಾಗ ನೋಡಿ ಕ್ಯೂ ಶುರುವಾಗಿದ್ದು, ಮುಂಚೆ ಅಷ್ಟು ಕ್ಯೂ ಇರಲಿಲ್ಲ. ಆಮೇಲೆ ಬಂದರು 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 ಬಂದರು, 200 ಜನಕ್ಕೂ ಮೇಲ್ಗಡೆ ಇನ್ನೂ ಜಾಸ್ತಿ ಜನನೇ ಬಂದರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆಮೇಲೆ ನಮ್ಮ ಏರಿಯಾದವರೆಲ್ಲ ಸೇರಿಕೊಂಡು ನಾವೇ ಬಡಿಸ್ಲಿಕ್ಕೆ ಶುರು ಮಾಡಿದ್ವಿ. ಒಬ್ಬರಾದ್ಮೇಲೆ ಒಬ್ಬರು ಬಡಿಸ್ತಾ ಹೋದರೆ ಎಲ್ಲ ಜನಗಳು ಬರ್ತಾರೆ, ಅವರಾಗ ವಾಲಂಟರಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾವೇ ಶುರು ಮಾಡಿದ್ವಿ. ಸೊ ಹೇಳ್ದಂಗೆ ಮುಂಚೆನೇ ಕೇಸರಿ ಬಾತು, ಪಲಾವು, ಚಟ್ನಿ, ಜಿಲೇಬಿ ಎಲ್ಲನೂ ಬಡಿಸ್ಲಿಕ್ಕೆ ಶುರು ಮಾಡಿದ್ವಿ. ನಾವು ನಾವೇ ನಿಂತ್ಕೊಂಡು ಬಡಿಸ್ತಾ ಇರೋದ್ರಿಂದ ಕರೆಕ್ಟಾಗಿ ಎಲ್ಲರಿಗೂ ಹಾಕ್ತಾಯಿದ್ದೀವಿ. ಅದು ಹುಡುಗರು ಬಡಿಸ್ತಾ ಇದ್ದಾಗ ಏನು ಮಾಡಿದ್ರು, ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟು ವೇಸ್ಟ್ ಮಾಡಿಬಿಟ್ರು.
ಬಜ್ಜಿ ಬಂತು, ಬಜ್ಜಿ ಬಂತು, ಬಜ್ಜಿ ಬಂತು.
ಈಗ ಗಣೇಶನ ಎತ್ಬಿಡೋಣ ಅಂಥೇಳಿ ಏನು ದೇವ್ರ ಮುಂದೆ ಒಂದು ತೆಂಗಿನಕಾಯಿ ಹೊಡೆದ್ರು. ಆನಂತರ ಎಲ್ಲ ಹುಡುಗರು ಸೇರ್ಕೊಂಡು ಎತ್ಬಿಡೋಣ ಅಂತ ಎತ್ತಕ್ಕೆ ಶುರು ಮಾಡಿದ್ರು. ಆದರೆ ದೀಕ್ಷಾ ಇನ್ನೂ ಬಂದಿರಲಿಲ್ಲ ಗೌರಮ್ಮನ ಎತ್ತಕ್ಕೆ. ಸೊ ಎಲ್ಲರೂ ದೀಕ್ಷೆಗೋಸ್ಕರ ವೇಟ್ ಮಾಡ್ತಾಯಿದ್ರು. ನಾನು ಹೇಳ್ದೆ, ನಿಮ್ಮ ಪಾಡು ನೀವು ಎತ್ತಿ, ಬಿಡೋ ಟೈಮ್ಗೆ ಪಕ್ಕ ಬಂದೇ ಬರ್ತಾಳೆ ಅಂತ ಹೇಳಿದೆ. ಸೊ ಪ್ರತಿ ವರ್ಷ ದೀಕ್ಷಾನೇ ಗೌರಿನ ಎತ್ತುವಂಥದ್ದು. ತೊಗೊಂಡೋಗಿ ನೀರು ಬಿಡಬೇಕಾದ್ರೂ ದೀಕ್ಷಾನೇ ಬರ್ತಾಳೆ ಅಲ್ಲಿ ಗೌರಮ್ಮನ ಪೂಜೆ ಮಾಡೋಕ್ಕೆ. ಈಗ ನೋಡಿ, ದೀಕ್ಷಾ ಎಲ್ಲೋಗಿದ್ದಾಳೆ ಅಂತ ಹೇಳಲಿಲ್ಲ. ಕಾಲೇಜಲ್ಲಿ ಒಂದು ಫೆಸ್ಟ್ ಇತ್ತು. ಸೊ ಫೆಸ್ಟ್ಗೆ ಹೋಗಿದ್ದಾಳೆ ದೀಕ್ಷಾ. ನೋಡಿ, ಈಗ ಗಣೇಶನ ಎತ್ತುತ್ತಾ ಇದ್ದಾರೆ.
ಹಲೋ.
ಎಲ್ಲಿದ್ಯಾ? ಹಾಂ, ಬಂದೆ ಬಂದೆ, 2 ನಿಮಿಷ. ಗಣೇಶನ ಎತ್ತಿ ಕುಂಡಿಸ್ತವ್ರೆ.
ಈ ಟೈಮ್ನಲ್ಲಿ ಮಕ್ಕಳನ್ನ ಕಂಟ್ರೋಲ್ ಮಾಡೋದಿರೋದೇ ದೊಡ್ಡ ಟಾಸ್ಕು. ಈ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ಲ ಸಚ್ಚು ವಯಸ್ಸಿನವರು, ಅಪ್ಪ ನಾವು ಹೋಗ್ತೀವಿ ಪ್ಲೀಸ್ ಪ್ಲೀಸ್ ಅಂತ ಗೋಗರ್ದು ಕಣ್ಣಲ್ಲಿ ನೀರು ಸುರಿಸಿ ಕಾವೇರಿ ನದಿ ಹರಿಸ್ಬಿಡ್ತಾರೆ. ಸೊ ಆಯಿತು ನಡಿಯಪ್ಪ ಅಂದ್ಬಿಟ್ಟು ಟ್ಯಾಕ್ಟ್ರಲ್ಲಿ ಕೂರಿಸಿದ್ವಿ. ಯಾಕಂದರೆ ಅವನು ಹೋಯ್ತು ಅಂದರೆ ನಾವು ಹಿಂದೆ ಹೋಗಲೇಬೇಕು. ಈಗ ಎಲ್ಲ ಹುಡುಗರು ಸೇರಿ ಡ್ಯಾನ್ಸ್ ಮಾಡೋದು ಅಂತ ಡಿಸೈಡ್ ಆಯಿತು. ಎಲ್ಲ ಒಂದು ಸತಿ ಹುಡುಗರು ಒಂದು ಸತಿ ಹುಡುಗಿಯರು ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡಿದ್ರು. ಮಕ್ಕಳು ಕೂಡ ಡ್ಯಾನ್ಸ್ ಮಾಡಿದ್ರು. ಅಷ್ಟರಲ್ಲಿ ಕಾಲೇಜಿಂದ ಫೋನ್ ಬಂತು, ಬಂದಿದ್ದೀವಿ ಪಿಕ್ ಮಾಡಿ ನಿಮ್ಮ ಮಗಳನ್ನ ಅಂಥೇಳಿ. ಸೊ ದೀಕ್ಷಾನು ಬಂದ್ಲು.
ನೀವು ಕೇಳ್ಬೋದು, ಯಾಕೆ ಮೇಡಮ್ ಜಾಸ್ತಿ ಡ್ಯಾನ್ಸ್ ಮಾಡೋದೇ ಹಾಕಿದ್ದೀರಾ ಅಂತ. ಸ್ನೇಹಿತರೆ, ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಪರ್ಸ್ನಲಿ ತುಂಬ ಒಳ್ಳೊಳ್ಳೆ ಪೋಸ್ಟಲ್ಲಿರುವಂಥ ಹೆಣ್ಮಕ್ಳುಗಳು ತುಂಬ ಜನ ಇದ್ದಾರೆ. ಅವ್ರು ಹೇಳ್ತಿರ್ತಾರೆ, ಅನು ನನಗೆ ಎಷ್ಟೇ ಸ್ಟ್ರೆಸ್ ಇರ್ಬೋದು, ಎಷ್ಟೇ ಬೇಗ ಕೋಪ ಬರ್ಬೋದು, ನನಗಂಥ ಟೈಮ್ನಲ್ಲಿ ನಾನು ಏನು ಮಾಡ್ತೀನಿ ಗೊತ್ತಾ, ಜಸ್ಟ್ ರೂಮ್ಗೆ ಹೋಗ್ತೀನಿ, ಬಾಗ್ಲು ಹಾಕ್ಕೊಳ್ತೀನಿ, ನಿನ್ನ ವೀಡಿಯೋ ಓಪನ್ ಮಾಡಿ ನೋಡ್ತೀನಿ, ನನಗೊಂಥರ ರಿಲ್ಯಾಕ್ಸೇಷನ್ ಆಗತ್ತನು. ಏನಂದರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವು ಮಾಡೋದು ಅಪರೂಪಕ್ಕೆ ಒಂದಿನ ಆದರೂ ಕೂಡ ತುಂಬ ಪಾಸಿಟಿವ್ ಆಗಿರುತ್ತೆ, ಯಾವುದೇ ರೀತಿ ನೆಗೆಟಿವ್ ಇರಲ್ಲ ನಿಮ್ಮ ವೀಡಿಯೋಸಲ್ಲಿ, ನಾಟಕೀಯ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಆದಷ್ಟು ರಾ ವಿಡಿಯೋ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ತುಂಬ ಜನಕ್ಕೆ ನಿಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗಲಿ ಅಂತ. ದೊಡ್ಡ ಹೆಣ್ಮಕ್ಳದೆಲ್ಲ ಆಯಿತು ಡ್ಯಾನ್ಸ್ ಮಾಡಿದ್ದು. ಈಗ ಚಿಕ್ಕ ಮಕ್ಕಳು ಮಾಡದೇ ಇದ್ರಾಗತ್ತಾ ನೋಡಿ, ಚಿಲ್ಟಾರಿಗಳೆಲ್ಲ ಹೆಂಗೆ ಬರ್ತಾರೆ. ಅಪ್ಪ, ನನ್ನ ಮಗನೂ ಡ್ಯಾನ್ಸ್ ಆಡ್ಬಿಟ್ಟ, ನನಗದೇ ಖುಷಿ.
ಸಾಕು ನಡೀರಪ್ಪ, ಇನ್ನು ಗಣೇಶನ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸಿದ್ವಿ. ರೋಡಲ್ಲಿ ಉದ್ದಕ್ಕೂ ಡ್ಯಾನ್ಸ್ ಮಾಡ್ಕೊಂಡು ಎಲ್ಲರೂ ಹೋದರು. ಆಂಟಿ ಏನು ಅಷ್ಟೇ ಡ್ಯಾನ್ಸ್ ಮಾಡಿದ್ದು, ಆಮೇಲೆ ಮನೆಗೆ ಬಂದುಬಿಟ್ರು ಆಂಟಿ. ಇವ್ರು ನಮ್ಮ ಪಕ್ಕದಲ್ಲ, ಪಕ್ಕದ ಮನೆ ಮೇಲ್ಗಡೆ ಮನೇಲಿದ್ದಾರೆ. ಸೊ ಈಗ ಗಣೇಶ ಮುಂದೆ ಮೂವ್ ಆಗ್ತಾ ಇದೆ. ಸೊ ಈಗ ಇವ್ರು ತೊಗೊಂಡೋಗಿ ಗಣೇಶನ ಬಿಡೋ ಅಷ್ಟರಲ್ಲಿ ನಾವಿಲ್ಲಿ ಗಣೇಶನ ಹತ್ರ ಇಟ್ಟಿರುವಂಥ ಹಣ್ಣುಗಳೇನಿದೆ ಆ ಹಣ್ಣುಗಳಿಗೆ ಪಂಚಾಮೃತವನ್ನು ಮಾಡ್ತೀವಿ. ಈ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವ್ಲಾಗು ಪಂಚಾಮೃತ, ಆನಂತರ ಹುಡುಗರಿಗೆಲ್ಲ ಊಟ ಬಡಿಸಿದ್ದು, ಗಣೇಶನ ಬಿಡೋದು ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, bye.